ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಪರಲೋಕ ಭಾಗ್ಯವನ್ನು ನೀಡುವ, ಧೈರ್ಯ ನೀಡುವ ಕ್ರಿಸ್ತ ಯೇಸುವಿನ ದೇವರ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಧ್ಯಾನಿಸಲಿರುವ ರಕ್ಷಣೆ ನೀಡುವ, ಉತ್ಸಾಹ ನೀಡುವ, ಚೈತನ್ಯ ನೀಡುವ ದೇವರ ಪರಿಶುದ್ಧಾತ್ಮನ ವರವಾಗಿರುವ ದೇವರ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ನೂತನ ರೂಪ ಪ್ರಿಯರೇ, ನೂತನ ರೂಪಾಂತರ. ಹೌದು, ನ್ಯೂ ಟ್ರಾನ್ಸ್ಫಾರ್ಮೇಷನ್, ನೂತನ ರೂಪಾಂತರ ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ, ಜ್ಞಾನ, ದೇವರ ಶಕ್ತಿ, ಚೈತನ್ಯಕ್ಕಾಗಿ, ಬುದ್ಧಿ ವಿಕಾಸಕ್ಕಾಗಿ ದೇವರ ಪರಿಶುದ್ಧಾತ್ಮನಲ್ಲಿ ಪ್ರಾರ್ಥಿಸೋಣ ಪ್ರಿಯರೇ. ಯೇಸು ನಾಮದಲ್ಲಿ ನನ್ನೊಂದಿಗೆ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಇರುವಾತನೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ದೇವ, ನೂತನ ರೂಪಾಂತರ ಎನ್ನುವ ಅಂಶವನ್ನು ನಿಮ್ಮ ಪರಿಶುದ್ಧ ಗ್ರಂಥ ಜೀವಳ ವಾಕ್ಯದ ಮುಖಾಂತರ ಧ್ಯಾನಿಸಲಿರುವಾಗ ನೀವೇ ನಮ್ಮೆಲ್ಲರನ್ನು ಈ ವಾಕ್ಯ ಭಾಗಗಳಿಂದ ನೂತನ ರೂಪಾಂತರ ಮಾಡಿರಿ ತಂದೆ. ಅಳಿ ಹಳೆಯದೆಲ್ಲ ಅಳಿದು ಹೋಗಲಿ, ಹೊಸದಿದೋ ಜನ್ಮ ತಳೆಯಲಿ. ಇದೆಲ್ಲಾಗುವುದು ದೇವರೇ ನಿಮ್ಮ ವಾಕ್ಯದಿಂದ. ನಿಮ್ಮ ವಾಕ್ಯವನ್ನು ಕಳುಹಿಸಿ ಹೇಳುವ ನನ್ನನ್ನು, ಕೇಳುವ ನಿಮ್ಮ ಮಕ್ಕಳೆಲ್ಲರನ್ನು ನಿಮ್ಮ ಪರಿಶುದ್ಧಾತ್ಮನ ಮೂಲಕ ಆತ್ಮಸ್ವರೂಪನಾದ ಸೃಷ್ಟಿಕರ್ತ ತಂದೆ ದೇವರೇ, ನಮ್ಮೆಲ್ಲರನ್ನು ನೂತನವಾಗಿ ರೂಪಾಂತರ ಮಾಡಿ ಪರಲೋಕ ಭಾಗ್ಯವನ್ನು ಆಲೋಚಿಸುವಂತೆ, ಹಾಗೆ ಆಲೋಚಿಸುವಾಗ ಕ್ರಿಸ್ತ ಯೇಸುವಿನಲ್ಲಿ ಇರುವ ನಮ್ಮನ್ನು ಧೈರ್ಯಪಡಿಸಿರಿ, ಸ್ಥಿರಪಡಿಸಿರಿ, ನೂತನವಾಗಿಸಿರಿ, ನಿತ್ಯ ಜೀವ ನೀಡಿರಿ. ಹೀಗೆ ಮಾಡಿ ನೀವೇ ಮಹಿಮೆ ಹೊಂದಿಕೊಳ್ಳಬೇಕೆಂದು ಸೈತಾನನ ಎಲ್ಲ ಕಾರ್ಯಗಳನ್ನು ಶಾಂತಿದಾಯಕ ದೇವರೇ ನಿಮ್ಮ ವಿಶ್ವಾಸಿಗಳ, ಮಕ್ಕಳ, ಸೇವಕರ, ಪ್ರಜೆಗಳ ಕಾಲ ಕೆಳಗೆ ಹಾಕಿ ಜಜ್ಜಿ ಹಾಕಬೇಕೆಂದು, ಘನಮಾನ ಮಹಿಮೆ ನೀವು ಹೊಂದಿಕೊಳ್ಳಬೇಕೆಂದು ಇರುವಾತನೇ, ಬರುವಾತನೇ ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇನೆ. ಆಮೇನ್, ಆಮೇನ್. Thank you Father God, thank you Jesus Christ, thank you Holy Ghost fire. ಅದು ಪ್ರೇರೆ, ನೂತನ ರೂಪಾಂತರ, ನ್ಯೂ ಟ್ರಾನ್ಸ್ಫಾರ್ಮೇಷನ್, ಈ ವಾಕ್ಯವನ್ನು ನಾವು ಧ್ಯಾನಿಸೋಣ ಪ್ರೇರೆ. ಇದಕ್ಕೆ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಳ್ಳೋಣ. ನಿರಂತರ ನಿನ್ನೊಂದಿಗೆ ಯೇಸುವೆ, ನಿರಂತರ ನಿನ್ನೊಂದಿಗೆ ನಿನ್ನ ಪಟ್ಟಣದಲ್ಲಿ ಇರಲು ನಮ್ಮನ್ನು ಕರೆಯಲು ಬಂದಿದ್ದೀರಿ ಸ್ವಾಮಿ. ಆ ಹಾಡನ್ನು ಹಾಡಿಕೊಳ್ಳೋಣ ಪ್ರೇರೆ. ನಾವು ಪ್ರಭುವಿನೊಂದಿಗೆ ರೂಪಾಂತರವಾಗೋಣ, ರೂಪಾಂತರವಾಗಲು ಸಿದ್ಧರಾಗೋಣ. ಪ್ರಭು ಬೇಗನೆ ಬರಲಿದ್ದಾನೆ. ಹೌದು ಪ್ರೇರೆ, ನನ್ನೊಂದಿಗೆ ಹಾಡಿರಿ. ಆಮೇನ್. ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನನ್ನ ಹೀಗೆ ಬದುಕಿಸುತ್ತಿರುವುದು, ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನನ್ನ ಹೀಗೆ ಬದುಕಿಸುತ್ತಿರುವುದು. ನನ್ನ ಪ್ರಾಣೇಶ್ವರ ಏಸಯ್ಯ, ನನ್ನ ಸರ್ವಸ್ವವೇ ಏಸಪ್ಪ, ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನನ್ನ ಹೀಗೆ ಬದುಕಿಸುತ್ತಿರುವುದು. ಕತ್ತಲೆಯಲ್ಲಿ ನಾನಿರುವಾಗ ನಿನ್ನ ಬೆಳಕು ನನ್ನ ಮೇಲೆ ಉದಯಿಸಿತು ಯೇಸುವೆ. ಕತ್ತಲೆಯೊಳಗೆ ನಾನಿರುವಾಗ ನಿನ್ನ ಬೆಳಕು ನನ್ನೊಳಗೆ ಉದಯಿಸಿತು. ನಿನ್ನೊಳಗೆ ನಾನು ಬೆಳಗಲೆಂದು, ನಿನ್ನ ಮಹಿಮೆ ನನ್ನೊಳು ನಿಲ್ಲಲೆಂದು ಯೇಸುವೆ, ನಿನ್ನ ಬೆಳಕು ನನ್ನಲ್ಲಿ ಬೆಳಗಲೆಂದು, ನಿನ್ನ ಮಹಿಮೆ ನನ್ನಲ್ಲಿ ನಿಲ್ಲಲೆಂದು. ಪರಿಶುದ್ಧಾತ್ಮನ ಅಭಿಷೇಕದಿಂದ ನನ್ನ ತುಂಬಿಸುತ್ತಿರುವೆ ನಿನ್ನ ಗಮನಕ್ಕೆ. ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನನ್ನ ಹೀಗೆ ಬದುಕಿಸುತ್ತಿರುವುದು. ನಿನ್ನ ರೂಪ ನಾನು ಕಳೆದುಕೊಂಡರೂ ನಿನ್ನ ರಕ್ತದಿಂದ ತೊಳೆದಿರುವೆ ಯೇಸುವೆ. ನಿನ್ನ ರೂಪವ ನಾನು ಕಳೆದುಕೊಂಡರೂ ನಿನ್ನ ರಕ್ತದಿಂದ ತೊಳೆದಿರುವೆ. ನಿನ್ನೊಂದಿಗೆ ನಾನು ನಡೆಯಲೆಂದು, ನಿನ್ನಿಂದ ನಾನು ಮಾರ್ಪಡಲೆಂದು ಕ್ರಿಸ್ತನೇ, ನಿನ್ನೊಂದಿಗೆ ನಾವು ನಡೆಯಲೆಂದು, ನಿನ್ನಿಂದ ನಾವು ಮಾರ್ಪಡಲೆಂದು. ಪರಿಶುದ್ಧಾತ್ಮನ ವರ ಫಲಗಳಿಂದ ಅಲಂಕರಿಸುತ್ತಿರುವೆ ನಿನ್ನ ಗಮನಕ್ಕೆ. ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನಮ್ಮ ಹೀಗೆ ಬದುಕಿಸುತ್ತಿರುವುದು.
ಮುಂಗಾರು ಮಳೆಯ ಹನಿಗಳಲ್ಲಿ ನಿನ್ನ ಹೊಲದೊಳಗೆ ನಾಟಿರುವೆ ನಮ್ಮನು. ಮುಂಗಾರು ಮಳೆ ಹನಿ ಮಂಜಿನಲಿ ನಿನ್ನ ಹೊಲದೊಳಗೆ ನಮ್ಮ ನಾಟಿದೆ. ನಿನ್ನೊಳಗೆ ಚಿಗುರಿಸಲೆಂದು, ನಿನ್ನೊಳಗೆ ಪುಷ್ಪಿಸಲೆಂದು, ಏಸಪ್ಪ ನಿನ್ನೊಳಗೆ ಚಿಗುರಿಸಲೆಂದು, ನಿನ್ನೊಳಗೆ ಪುಷ್ಪಿಸಲೆಂದು, ಪರಿಶುದ್ಧಾತ್ಮನ ಮಳೆಯೊಂದಿಗೆ ಸಿದ್ಧಪಡಿಸುತ್ತಿರುವೆ ನಿನ್ನ ಆಗಮನಕ್ಕೆ. ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನಮ್ಮ ಹೀಗೆ ಬದುಕಿಸುತ್ತಿರುವುದು ಯೇಸುವೆ. ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನಮ್ಮ ಹೀಗೆ ಬದುಕಿಸುತ್ತಿರುವುದು. ನಮ್ಮ ಪ್ರಾಣೇಶ್ವರ ಯೇಸಪ್ಪ, ನಮ್ಮ ಸರ್ವಸ್ವವೇ ಯೇಸುವೇ, ನಿರಂತರ ನಿನ್ನೊಂದಿಗೆ ಜೀವಿಸಲೆಂದು ಆಸೆ ನನ್ನ ಹೀಗೆ ಬದುಕಿಸುತ್ತಿರುವುದು. Amen. Hallelujah. Thank you Jesus, thank you Father, thank you Holy Ghost. Praise the Lord. ಹೌದು ಪ್ರಿಯರೇ, ನಿರಂತರ ನಮ್ಮೊಂದಿಗೆ ಪ್ರಭುವಿನೊಂದಿಗೆ ಜೀವಿಸಲೆಂದು ಆ ಆಸೆ ನಮ್ಮ ವಿಶ್ವಾಸಿಗಳನ್ನು, ನಿಜ ಭಕ್ತರನ್ನು, ಸೇವಕರನ್ನು, ಪ್ರಭುವನ್ನು ಪ್ರಾಣದಿಂದ ಪ್ರೀತಿಸುವವರನ್ನು ಎಂದಿಗೂ ಬದುಕಿಸ್ತಿದೆ ಪ್ರಿಯರೇ. ಯೇಸುವೆ ನಮ್ಮ ಪ್ರಾಣ ಪ್ರಿಯ ಪ್ರಾಣೇಶ್ವರನಾಗಿದ್ದಾನೆ. ಯೇಸುವೆ ನಮ್ಮ ಸರ್ವಸ್ವವಾಗಿದ್ದಾನೆ ಪ್ರಿಯರೇ. ಯೇಸುವನ್ನು ಸಂಪಾದಿಸಿಕೊಳ್ಳುವುದಕ್ಕೋಸ್ಕರ ಆ ಎಲ್ಲವನ್ನು ಕಾಲ ಕಸವೆಂದೇ ಯೇಸುವಿನ ವಿಶ್ವಾಸಿಗಳು, ಮಕ್ಕಳು, ದೇವರ ಮಕ್ಕಳು ಎಣಿಸುತ್ತಾರೆ ಪ್ರಿಯರೇ. ಕತ್ತಲೆಯೊಳಗೆ ನಾವಿರುವಾಗ ಆ ಪ್ರಭು ನಮ್ಮ ಮೇಲೆ ಬೆಳಕಾಗಿ ಉದಯಿಸಿದ್ದಾನೆ ಪ್ರಿಯರೇ, ಉದಯಿಸುತ್ತಾನೆ. ಮತ್ತು ನಿಮ್ಮೊಳಗೆ ಪ್ರಭು ಬೆಳಗುತ್ತಾನೆ, ಪ್ರಭು ನಮ್ಮೊಳಗೆ ಬೆಳಗುತ್ತಾನೆ. ಪ್ರಭುವಿನ ವಾಕ್ಯ ನಮ್ಮಲ್ಲಿ ನಾವು ಪ್ರಭುವಿನಲ್ಲಿರುವಾಗ ಫಲ ಕೊಡುತ್ತೇವೆ, ಬೇಡಿಕೊಂಡಿದ್ದು ಪಡೆಯುತ್ತೇವೆ. ಹೌದು ಪ್ರಿಯರೇ, ಹೀಗೆ ಪ್ರಭುವಿನ ಮಹಿಮೆ ನಮ್ಮೊಳಗೆ ನಿಲ್ಲಲೆಂದು ಪ್ರಭು ಬೆಳಕಾಗಿ ಭೂಲೋಕಕ್ಕೆ ಬಂದಿದ್ದಾನೆ ಪ್ರಿಯರೇ.
ಪ್ರಭುವಿನ ರೂಪ ನಾವು ಕಳೆದುಕೊಂಡರೂ ಆತನ ರಕ್ತದಿಂದ ತೊಳೆಯುತ್ತಾನೆ ಪ್ರಿಯರೇ. ಪ್ರಭುವಿನೊಂದಿಗೆ ನಾವು ನಡೆಯುವಂತೆ ಪ್ರಭು ನಮ್ಮೆಲ್ಲರನ್ನು ಮಾರ್ಪಡಿಸುತ್ತಾನೆ. ತನ್ನ ಪರಿಶುದ್ಧಾತ್ಮನ ವರಫಲಗಳಿಂದ ಅಲಂಕರಿಸುವ ಮೂಲಕ ಆತನ ಎರಡನೇ ಸಾರಿ ತಿರುಗಿ ಬರುವಾಗ ತಂದೆಯೊಂದಿಗೆ ಆತನ ದೂತರೊಂದಿಗೆ ಮಹಾಮಹಿಮೆಯೊಂದಿಗೆ ಭಯಂಕರನಾಗಿ ಆಗಮಿಸುವಾಗ ಆತನು ನಮ್ಮನ್ನು ಸಿದ್ಧ ಮಾಡುತ್ತಾನೆ ಪ್ರಿಯರೇ. ದೇವರ ಆತ್ಮನ ಅಭಿಷೇಕದಿಂದ ಮುದ್ರೆಯೊಂದಿಗೆ, ಆ ಆತ್ಮನ ಪರಿಶುದ್ಧಾತ್ಮ ವರಫಲಗಳೊಂದಿಗೆ, ದೇವರ ಆಯುಧಗಳೊಂದಿಗೆ ನಮ್ಮನ್ನು ಸಿದ್ಧ ಮಾಡುತ್ತಾನೆ ಪ್ರಭುವಿನ ಆಗಮನಕ್ಕಾಗಿ. ಹೀಗೆ ಮುಂಗಾರು ಮಳೆಯ ಹನಿಗಳಲ್ಲಿ, ಆ ಮುಂಗಾರು ಮಳೆಯ ಮಂಜಿನಲ್ಲಿ ಪ್ರಭುವಿನ ಹೊಲದೊಳಗೆ, ದೇವರ ರಾಜ್ಯ ಎಂಬ ಹೊಲದೊಳಗೆ ನಮ್ಮನ್ನು ನೀರಿನಿಂದಲೂ ಪರಿಶುದ್ಧಾತ್ಮದಿಂದ ಹೊಸದಾಗಿ ಹುಟ್ಟಿಸಿ ಆ ನಾಟುತ್ತಾನೆ ಪ್ರಿಯರೇ. ನದಿಯ ಬದಿಯಲ್ಲಿ ಬೆಳೆದಿರುವ ಮರದಂತೆ ತಕ್ಕ ಕಾಲದಲ್ಲಿ ಫಲ ಕೊಡುವಂತೆ, ಆ ಮರದ ಎಲೆ ಬಾಡದೆ ಹಸಿರಾಗಿರುವ ತರುವಂತೆ ಆ ನಮ್ಮ ಕೈ ಕೆಲಸಗಳಿಗೆ ಸಫಲತೆ ದೊರಕುತ್ತದೆ ಪ್ರಿಯರೇ, ದೇವರ ರಾಜ್ಯದ ಎಲ್ಲ ಕಾರ್ಯಗಳಿಗೆ. ಕಾರಣ, ಪ್ರಭುವಿನೊಳಗೆ ನಮ್ಮನ್ನು ಚಿಗುರಿಸಲೆಂದು, ಪ್ರಭುವಿನೊಳಗೆ ನಾವು ಪುಷ್ಪಿಸಲೆಂದು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ಪರಿಶುದ್ಧಾತ್ಮನ ಮಳೆಯಿಂದ, ಮುಂಗಾರು ಹಿಂಗಾರು ಮಳೆಯಿಂದ ಸಿದ್ಧಪಡಿಸುತ್ತಿದ್ದಾನೆ ಪ್ರಿಯರೇ. ಆತನ ಬರೋಣಕ್ಕಾಗಿ ನಾವೆಲ್ಲರೂ ಸಿದ್ಧರಾಗೋಣ, ರೂಪಾಂತರ ಹೊಂದೋಣ ಪ್ರಭುವಿನ ಪರಿಶುದ್ಧ ವಾಕ್ಯಗಳ ಮೂಲಕ. ಹೌದು ಪ್ರಿಯರೇ, ಅಂತ ಭಾಗ್ಯ ಪ್ರಭು ದೇವರು ನಮಗೆ ಕೊಡಲಿದ್ದಾನೆ ಅಂತ ಪ್ರಭುವಿಗೆ ಮಹಾಮಹಿಮೆ ಉಂಟಾಗಲಿ ಪ್ರಿಯರೇ. ಬನ್ನಿರಿ ಪ್ರಿಯರೇ, ನೂತನ ರೂಪಾಂತರ ಈ ಅಂಶವನ್ನು ನಾವು ಪರಿಶುದ್ಧ ಗ್ರಂಥದ ಮೂಲಕ ಧ್ಯಾನಿಸುವುದಾದರೆ ಫಿಲಿಪ್ಪಿ ಪತ್ರಿಕೆ ಮೂರನೇ ಅಧ್ಯಾಯ, Philippians chapter three verse twenty word. Philippi ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ನಾವು ಓದುವುದಾದರೆ ಇಪ್ಪತ್ತು ಇಪ್ಪತ್ತೊಂದನೇ ವಾಕ್ಯ, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಎಲ್ಲಿಂದ ಪ್ರೇರೆ? ಇಂದಿನ ವಾಕ್ಯ ನೋಡುವುದಾದರೆ ಹತ್ತೊಂಬತ್ತನೇ ವಾಕ್ಯ ಕೊನೆಯ ಭಾಗ, ಪರಲೋಕ ಸಂಸ್ಥಾನದವರು ನಾವಾದರೂ ಪ್ರಪಂಚದ ಕಾರ್ಯಗಳೇ ಮನಸ್ಸಿಡುವವರಲ್ಲ, ನಾವಾದರೂ ಪರಲೋಕ ಸಂಸ್ಥಾನದವರು. ಇಪ್ಪತ್ತನೇ ವಾಕ್ಯ, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ, ಪರಲೋಕದಿಂದಲೇ ರಕ್ಷಕನಾಗಿ ಇಳಿದು ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಇಪ್ಪತ್ತೊಂದನೇ ವಾಕ್ಯ, ಆತನು ಎಲ್ಲ ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನ ಅವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಆ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವುಳ್ಳ ಆಗುವಂತೆ ಮಾರ್ಪಡಿಸುತ್ತಾನೆ ಪ್ರಿಯರೇ. ಸಾರೂಪ್ಯವಾಗುವಂತೆ, ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುತ್ತಾನೆ. ಹೌದು, ನಾಲ್ಕು ನಾಲ್ಕನೇ ವಾ ಅಧ್ಯಾಯ, ಫಿಲಿಪ್ಪ ನಾಲ್ಕನೇ ಅಧ್ಯಾಯ ಒಂದನೇ ವಾಕ್ಯ ನೋಡೋಣ ಪ್ರಿಯರೇ. ಹೀಗಿರಲಾಗಿ ಪ್ರಿಯರು ಇಷ್ಟರೂ ಆದ ನನ್ನ ಸಹೋದರರೇ, ನನಗೆ ಸಂತೋಷವು ಜಯಮಾಲೆಯೂ ಆಗಿರುವವರೇ, ನಾನು ಹೇಳಿದಂತೆ ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ ಪ್ರಿಯರೇ. ಪೌಲ ಹೇಳ್ತಿದ್ದಾನೆ ಪ್ರಿಯರೇ, ನಾವು ಪ್ರಪಂಚದ ಕಾರ್ಯಗಳ ಮನಸ್ಸಿರುವವರಲ್ಲ. ಆದ ಕಾರಣ ನಾವಾದರೂ ಪರಲೋಕ ಸಂಸ್ಥಾನದವರು. ಯೇಸುವನ್ನು ವಿಶ್ವಾಸಿಸುವುದರ ಮೂಲಕ ನಾವು ಪ್ರಪಂಚಿಕರಲ್ಲ, ಪ್ರಪಂಚ ಕಾರ್ಯಗಳ ಮೇಲೆ ಮನಸ್ಸಿಡುವವರಲ್ಲ, ನಾವಾದರೂ ಪರಲೋಕ ಸಂಸ್ಥಾನದವರು ಯೇಸುವಿನ ಮೂಲಕ. ಹೀಗೆ ಕರ್ತನಾದ ಯೇಸು ಕ್ರಿಸ್ತನು ಒಂದನೇ ಸಾರಿ ಬಂದು ನಮ್ಮ ಪಾಪ ಪರಿಹಾರಕ್ಕಾಗಿ ಆ ರಕ್ತ ಸುರಿಸಿ, ಗಾಯ ಹೊಂದಿ ರಕ್ತ ಸುರಿಸಿ, ಆ ಮರಣಿಸಿ, ಪ್ರಾಣ ಕೊಟ್ಟು ಮರಣಿಸಿ ಸಮಾಧಿಯಾಗಿ ಮೂರನೇ ದಿನ ತಿರುಗಿ ಎದ್ದು ತಂದೆಯ ಬಳಿಗೆ ನಲವತ್ತನೇ ದಿನ ಹೋಗುವುದರ ಮೂಲಕ ಅಲ್ಲಿಂದ ಸ್ವರ್ಗದ ಶಕ್ತಿಯಾದ ದೇವರ ವಾಗ್ದಾನವಾದ ಪರಿಶುದ್ಧಾತ್ಮನನ್ನು ಯೇಸುವೇ ತನ್ನ ಆತ್ಮವನ್ನು ತಂದೆಯ ಬಳಿಯಿಂದ ಕಳುಹಿಸಿಕೊಟ್ಟಿದ್ದಾನೆ ಪ್ರಿಯರೇ. ಆ ಯೇಸು ಶೋಧನೆಯನ್ನು ಗೆದ್ದಿದ್ದಾನೆ. ನಾವು ಶೋಧನೆಯನ್ನು ಗೆಲ್ಲುವಂತೆ ತನ್ನ ಶೋಧನೆಯನ್ನು ಗೆದ್ದ ಆತ್ಮವನ್ನು ಕಳಿಸಿದ್ದಾನೆ ಪ್ರಿಯರೇ. ಹೌದು, ಹೀಗೆ ಪ್ರಭು ಯೇಸು ಕ್ರಿಸ್ತನು ಅಲ್ಲಿಂದಲೇ ಎರಡನೇ ಸಾರಿ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ ಪ್ರಿಯರೇ. ಆ ಯೇಸುವನ್ನು ರಕ್ಷಕನಾಗಿ ಎದುರು ನೋಡುವುದನ್ನು ದೇವರ ಯೇಸುವಿನ ಪರಿಶುದ್ಧಾತ್ಮನೇ ನಮಗೆ ಕಲಿಸುತ್ತಾನೆ ಪ್ರಿಯರೇ. ಹೀಗೆ ಯೇಸು ಆತನು ಇಪ್ಪತ್ತೊಂದನೇ ವಾಕ್ಯ, ಫಿಲಿಪ್ಪಿಯ ಪತ್ರಿಕೆ ಮೂರನೇದೇ ಇಪ್ಪತ್ತೊಂದನೇ ವಾಕ್ಯ, ಆತನು ಯೇಸು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ಎಲ್ಲವನ್ನು ಭೂಮಿಯಲ್ಲಿ ಆ ಪರಲೋಕದಲ್ಲಿ ಸರ್ವಾಧಿಕಾರ ನನಗೆ ಕೊಡಲಾಗಿದೆ ಎಂದಿದ್ದಾನೆ ಪ್ರಿಯರೇ. ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳುತ್ತಾನೆ ಪ್ರಿಯರೇ. ಒಂದು ಸಮಯ ಬರುತ್ತದೆ, ಅಂಥ ಪರಾಕ್ರಮವನ್ನು ಸಾಧಿಸಿದಾಗ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ಕೂಡ ರೂಪಾಂತರಪಡಿಸುತ್ತಾನೆ. ಬಲಹೀನವಾಗಿರುವ ಹಾಗೂ ಬಳಲುತ್ತಿರುವ ಹಾಗೂ ಕುಂದುಕೊರತೆಯಲ್ಲಿರುವ, ಅನಾರೋಗ್ಯದಲ್ಲಿರುವ, ನಾಶವಾಗುವ ಸ್ಥಿತಿಯಲ್ಲಿರುವ ನಮ್ಮ ದೇಹವನ್ನು, ದೀನಾವಸ್ಥೆಯನ್ನು ರೂಪಾಂತರಪಡಿಸುತ್ತಾನೆ. ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವುಳ್ಳ ಆಗುವಂತೆ ಮಾಡುತ್ತಾನೆ. ಹೌದು ಪ್ರಿಯರೇ. ಹೀಗೆ ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹದ ದೇಹವನ್ನು ರೂಪಾಂತರಪಡಿಸುತ್ತಾನೆ. ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುತ್ತಾನೆ. ಹೀಗೆ ಪ್ರಿಯರೇ, ನಾವು ಪ್ರಭುವಿನ ಸಂಸ್ಥಾನದವರಾಗಿದ್ದೇವೆ, ಪ್ರಾಪಂಚಿಕರಲ್ಲ ಎಂದು ವಾಕ್ಯ ಹೇಳುತ್ತಿದೆ. ಹಾಗೂ ಒಂದು ಸಾರಿ ನಾವು ದೇವರಿಂದ ಎತ್ತಲ್ಪಟ್ಟ ಪ್ರಜೆಗಳ ಕುರಿತು ಆಲೋಚಿಸಿರಿ ಪ್ರಿಯರೇ.
ನಾವು ದೇವರ ಕೈಯಿಂದ ಎತ್ತಲ್ಪಟ್ಟ ಪ್ರಜೆಗಳನ್ನು ಕುರಿತು ಆಲೋಚಿಸಬೇಕಾಗಿದೆ. ಹನೋಕ ಎಲಿಯರು ಮರಣವಿಲ್ಲದೆ ಶರೀರದೊಂದಿಗೆ ತೆಗೆದುಕೊಂಡು ಹೋಗಲ್ಪಟ್ಟರು, ಮೋಶೆ ಕೂಡ ಪ್ರೇರೆ. ಹೀಗೆ ದೇವರ ಆ ತುತ್ತೂರಿ ಧ್ವನಿ ಶ್ರೇಷ್ಠ ಶಬ್ದದೊಂದಿಗೆ ಇಳಿದು ಬರುವಾಗ ನಾವು ಒಂದು ರೆಪ್ಪೆ ಒಡೆಯುವಷ್ಟರೊಳಗಾಗಿ ರೂಪಾಂತರ ಹೊಂದುತ್ತೇವೆ. ಕೊರಿಂಥ ಒಂದನೇ ಪತ್ರಿಕೆ ಹದಿನೈದನೇ ಅಧ್ಯಾಯ ಐವತ್ತೊಂದನೇ ವಾಕ್ಯದಿಂದ ಐವತ್ನಾಲ್ಕು ವಾಕ್ಯದವರೆಗೆ ಓದಿರಿ ಪ್ರಿಯರೇ. ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ಏನಂದರೆ, ನಾವು ಪಾಪಿಗಳಾಗಿರುವಾಗ, ಶತ್ರುಗಳಾಗಿರುವಾಗ ದೇವರಿಗೆ ತನ್ನ ಕೃಪೆಯಿಂದ ತುಂಬಿ ಪಾಪ ಶರೀರಗಳಾಗಿರುವ ನಮ್ಮನ್ನು ಮಹಿಮಾ ಶರೀರಧಾರಿಗಳನ್ನಾಗಿ ಮಾರ್ಪಡಿಸಿದ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನಿಗೋಸ್ಕರ ಅತ್ಯಾಶೆಯೊಂದಿಗೆ ಆತನ ಎರಡನೇ ಆಗಮನಕ್ಕಾಗಿ ಎದುರು ನೋಡುತ್ತಿದ್ದೇವಾ? ಎದುರು ನೋಡಬೇಕಾಗಿದೆ ಪ್ರಿಯರೇ. ಹೀಗೆ ನಾವು ಅಂಥ ದೇವರನ್ನು, ಪ್ರಭುವನ್ನು, ರಕ್ಷಕನನ್ನು ಕುರಿತು ಆಲೋಚಿಸಿದಾಗ ನಮಗೆ ಈ ಲೋಕದಲ್ಲಿರುವ ಸಮಸ್ತವು ವ್ಯರ್ಥವಾಗಿ ಕಾಣಿಸುತ್ತವೆ ಎನ್ನುವ ಸತ್ಯ ಪ್ರಿಯರೇ. ಹೌದು, ಹೀಗೆ ದೇವರು ತನ್ನನ್ನು ಪ್ರೀತಿಸಿದವರಿಗೆ, ತನ್ನ ಬರಣಕ್ಕೋಸ್ಕರ ಕಾದಿರುವವರಿಗೋಸ್ಕರ ಸಿದ್ಧಪಡಿಸಿದ ಪರಲೋಕ ವಾರಸತ್ವ ಅಥವಾ ಪೌರಸ್ಥಿತಿ ನಮ್ಮ ಹೃದಯದೊಳಗೆ ತುಂಬಿರದ ತುಂಬಿರುವಾಗ ನಮಗೆ ಎದುರಾಗುವ ಈ ಕಾಲದ ಕಷ್ಟ ಶ್ರಮಗಳು ಅವೆಲ್ಲವೂ ಮತ್ತು ಎಣಿಸಲು ಎಣಿಕೆಗೆ ಬರುವುದಿಲ್ಲ ಪ್ರಿಯರೇ. ಹೌದು, ಅದಕ್ಕಾಗಿಯೇ ಆ ಪ್ರಭುವಾದ ಯೇಸು ಹೀಗೆ ಹೇಳಿದ್ದಾನೆ ಪ್ರಿಯರೇ. ಏನೆಂದು? ನಿಮ್ಮ ಕಣ್ಣುಗಳನ್ನು ಮೇಲಕ್ಕೆತ್ತಿರಿ, ನಿಮ್ಮ ತಲೆಯನ್ನು ಮೇಲೆ ಎತ್ತಿ ನೋಡಿರಿ, ಧೈರ್ಯ ತಂದುಕೊಳ್ಳಿರಿ, ನಿಮ್ಮ ಬಿಡುಗಡೆ ಸಮೀಪವಾಗಿದೆ. ಲೂಕನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನಾವು ಓದುತ್ತೇವೆ ಪ್ರಿಯರೇ. ಹೀಗೆ ನೀನು ನಾನು ರೂಪಾಂತರ ಅನುಭವ ಹೊಂದಿ ಎತ್ತಲ್ಪಡುವ ಸಮಯದೊಳಗೆ ಪ್ರಭುವಾದ ಯೇಸು, ಆ ಯೇಸುವಿನ ಶರೀರದೊಂದಿಗೆ ನಾವು ಜೊತೆಯಾಗಬೇಕಾದರೆ ನಾವು ನಿಜವಾದ ರೂಪಾಂತರ ಮಾನಸಾಂತರ ಹೊಂದಿದ ಜೀವಿತವನ್ನು ಜೀವಿಸಬೇಕಾಗಿದೆ ಪ್ರಿಯರೇ. ವಾಕ್ಯಾನುಸಾರವಾದ ಜೀವಿತ, ವಾಕ್ಯವನ್ನು ಕೇಳಿ ಮರೆತು ಹೋಗದೆ, ನಮ್ಮನ್ನು ನಾವು ಮೋಸಪಡಿಸಿಕೊಳ್ಳದೆ ವಾಕ್ಯಾನುಸಾರ ಜೀವಿತ ಜೀವಿಸಬೇಕಾಗಿದೆ. ಇದುವೇ ತಾನೇ ಮಾಡಲು ಯೇಸು ತಂದೆಯ ಬಳಿಯಿಂದ ಪರಿಶುದ್ಧ ಆತ್ಮನನ್ನು ನಮಗೆ ಕಳುಹಿಸಿಕೊಟ್ಟಿದ್ದಾನೆ ಪ್ರಿಯರೇ. ಹೀಗೆ ನಾವು ನಿಜ ಜೀವಿತವನ್ನು ಅನುಸರಿಸುವಂತೆ, ನೂತನವಾದ ಸೃಷ್ಟಿಯಾಗುವಂತೆ ಪ್ರಭು ಕ್ರಿಸ್ತೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ ದೇವರು. ಹೀಗೆ ನೂತನ ಆತ್ಮೀಯ ಪರಿಮಾಣದೊಳಗೆ ಬೆಳೆಯಬೇಕಾಗಿದೆ ಪ್ರಿಯರೇ. ಯೇಸು ನಾಮದಲ್ಲಿ, ಯೇಸು ಕೊಡುವ ಪರಿಶುದ್ಧಾತ್ಮನ ಶಕ್ತಿ, ಜ್ಞಾನದಲ್ಲಿ, ಅಭಿಷೇಕದಲ್ಲಿ. ಹೀಗೆ ದೇವರ ವಾಕ್ಯ ಒಂದೇ ಮನುಷ್ಯನನ್ನು ಮನುಷ್ಯನ ಜೀವಿತವನ್ನು ನಿಜವಾಗಿ ಮಾರ್ಪಡಿಸುತ್ತದೆ ಎನ್ನುವ ಸತ್ಯ ಪ್ರಿಯರೇ. ಹೌದು, ದೇವರು ತನ್ನ ವಾಕ್ಯವನ್ನು ಕಳುಹಿಸಿ ನಮ್ಮನ್ನು ಸ್ವಸ್ಥಪಡಿಸಿದ್ದಾನೆ. ಹೇಗೆ ಪ್ರಿಯರೇ? ಮೊದಲನೇದಾಗಿ ಆತ್ಮರೋಗ ಅಂದರೆ ಹೃದಯ ರೋಗ. ಹೃದಯವು ಎಲ್ಲಕ್ಕಿಂತ ವಂಚಕ, ಅದಕ್ಕೆ ಅಂಟಿದೆ ಗುಣವಾಗದ ರೋಗ. ಅದರ ಮರ್ಮವನ್ನು ತಿಳಿದವರ್ಯಾರು? ಎಲ್ಲವನ್ನು ಉಂಟು ಮಾಡಿದ ಯೆಹೋವನೇ, ತಂದೆಯಾದ ದೇವರೇ ಅದನ್ನು ಸ್ವಸ್ಥ ಮಾಡಲು ಶಕ್ತನ ಪ್ರೇರೆ. ಆತನು ವಾಕ್ಯವಾಗಿದ್ದಾನೆ, ಆತ್ಮವಾಗಿದ್ದಾನೆ ಪ್ರೇರೆ. ಅಂತ ದೇವರ ವಾಕ್ಯ, ದೇವರ ಆತ್ಮ ನಮ್ಮ ಹೃದಯವನ್ನು, ದೇಹವನ್ನು, ಮನಸ್ಸನ್ನು ಸ್ವಸ್ಥ ಮಾಡುತ್ತದೆ ಪ್ರೇರೆ. ಹೀಗೆ ನಾವು ಕೊರಿಂಥ ಎರಡನೇ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ಓದುತ್ತೇವೆ ಪ್ರೇರೆ. Second Corinthians chapter four verse sixteenth to eighteenth ಮತ್ತು ಕೊರಿಂಥ ಎರಡನೇ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೇ ವಾಕ್ಯದವರೆಗೆ ಕೂಡ ಓದಬಹುದು ಪ್ರೇರೆ. ಮೊದಲನೇದಾಗಿ ನಾವು ಕೊರಿಂಥ ಎರಡನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರರಿಂದ ಹದಿನೆಂಟರವರೆಗೆ ಓದೋಣ ಪ್ರೇರೆ. Fourth chapter Corinth first second Corinthians chapter four verse eighteenth to sixteenth to eighteen. ಇಲ್ಲಿ ಓದುವುದಾದರೆ ಪೀಠಿಕೆ, ಪರಲೋಕ ಭಾಗ್ಯವನ್ನು ಆಲೋಚಿಸುವಾಗ ಕ್ರಿಸ್ತನಲ್ಲಿರುವವರಿಗೆ ಧೈರ್ಯವಾಗುತ್ತದೆ ಎಂಬುದು. ಸ್ವರ್ಗದಲ್ಲಿ ಭಾಗ್ಯ ಇದೆ ಪ್ರಿಯರೇ. ಯೇಸು ಕ್ರಿಸ್ತನು ಹೇಳಿದ್ದಾನಲ್ಲ, ಸಂತೋಷ ಪಡೀರಿ, ಉಲ್ಲಾಸ ಪಡೀರಿ, ಪರಲೋಕದಲ್ಲಿ ನಿಮಗೆ ಅಧಿಕ ಮಹಾ ಪ್ರತಿಫಲ ಉಂಟು. ನನಗಾಗಿ ನೀವು ಕಷ್ಟ, ಸಂಕಟ, ಹಿಂಸೆ, ನಿಂದೆ, ಅವಮಾನವನ್ನು ಇಲ್ಲ ಸಲ್ಲದನ್ನು ಸುಳ್ಳಾಗಿ ಹೊರಿಸುವಾಗ ನೀವು ಧನ್ಯರೇ, ಸ್ವರ್ಗದಲ್ಲಿ ನಿಮಗೆ ಬಹಳ ಪ್ರ ಪ್ರತಿಫಲ ಉಂಟು. ನೀತಿ ನಿಮಿತ್ತ ಹಿಂಸೆ ಪಡುವವರು ಧನ್ಯರು, ಸ್ವರ್ಗದಲ್ಲಿ ಹಾಂ ಮಹಾ ಪ್ರತಿಫಲ ಉಂಟು ಪ್ರಿಯರೇ. ದುಃಖ ಪಡುವವರು ಧನ್ಯರು, ಕರುಣೆಯುಳ್ಳವರು ಧನ್ಯರು, ಆತ್ಮದಲ್ಲಿ ಬಡವರಾಗಿರುವುದು ಧನ್ಯರು. ಹೌದು ಪ್ರಿಯರೇ. ನೀತಿಗಾಗಿ ಹಸಿದು ಆತುರಿಯುವವರು ಧನ್ಯರು, ಸಮಾಧಾನ ಪಡಿಸುವವರು ಧನ್ಯರು ಮತ್ತು ಶುದ್ಧ ಹೃದಯವುಳ್ಳವರು ಧನ್ಯರು. ಹೀಗೆ ಅವರಿಗೆ ಪರಲೋಕದಲ್ಲಿ ಮಹಾಪ್ರತಿಫಲ ಇದೆ ಪ್ರಿಯರೇ. ಹೀಗೆ ಪರಲೋಕ ಭಾಗ್ಯವನ್ನು ಆಲೋಚಿಸುವಾಗ ಕ್ರಿಸ್ತನಲ್ಲಿರುವವರಿಗೆ ಧೈರ್ಯ ಉಂಟಾಗುತ್ತದೆ ಎಂಬುವ ವಾಕ್ಯ ಧ್ಯಾನಿಸೋಣ ಪ್ರಿಯರೇ ಇವಾಗ. ಆದುದರಿಂದ ಹದಿನಾರನೇ ವಾಕ್ಯದಿಂದ Second Corinthians chapter four verse sixteen to eighteen, ನಾಲ್ಕನೇ ಅಧ್ಯಾಯ ಹದಿನಾರನೇ ವಾಕ್ಯ ಹದಿನೇ ಹದಿನೆಂಟನೇ ವಾಕ್ಯದವರೆಗೆ ಎರಡನೇ ಕೊರಿಂಥ ಹದಿನಾರು. ಅದು ಆದುದರಿಂದ ನಾವು ಧೈರ್ಯಗೆಡುವುದಿಲ್ಲ. ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಹೇಗೆಂದರೆ ಕ್ಷಣ ಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು, ಹದಿನೇಳನೇ ವಾಕ್ಯ, ಹೇಗೆಂದರೆ ಕ್ಷಣ ಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟು ಮಾಡಿ ನಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ಹೌದು ಪ್ರಿಯರೇ. ಹದಿನೆಂಟನೇ ವಾಕ್ಯ, ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದೇ ಇರುವಂಥದ್ದನ್ನು ಲಕ್ಷ ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾ ಕಾಲವೂ ಇರುವುದು.
ಹೌದು ಪ್ರಿಯರೇ, ಆ ನಾವು ಪರಲೋಕ ಭಾಗ್ಯವನ್ನು ಆಲೋಚಿಸುವಾಗ ಧೈರ್ಯದಿಂದಿರುತ್ತೇವೆ ಪ್ರಿಯರೇ. ನಾವು ಪರಲೋಕ ಭಾಗ್ಯವನ್ನು ಆಲೋಚಿಸುವುದಾದರೆ ನಾವು ಧೈರ್ಯಗೆಡುವುದಿಲ್ಲ ಎಂದು ವಾಕ್ಯ ಹೇಳುತ್ತದೆ. ಮತ್ತು ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ, ಅಂದರೆ ನಮ್ಮ ಇಹಲೋಕದ ಸುಖಭೋಗಗಳು, ಆಸಕ್ತಿಗಳು, ಚಟುವಟಿಕೆಗಳು, ಪಾಪ ಕಾರ್ಯಗಳು, ಆಲೋಚನೆಗಳು ಬಿಟ್ಟು ಬಿಡುವಾಗ ಒಂದು ವೇಳೆ ನಮ್ಮ ದೇಹವು ಅದಕ್ಕೆ ಸಹಕರಿಸದಿದ್ದರೂ ಕೂಡ ನಾವು ಆ ದೇಹಕ್ಕೆ, ಇಹಲೋಕಕ್ಕೆ ವಿರುದ್ಧವಾಗಿ ನಾವು ಪರಲೋಕ ಪ್ರಜೆಗಳಾಗಿ ನಾವು ಜೀವಿಸ್ತಿರುವಾಗ ನಮ್ಮ ದೇಹ ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯ ದಿನೇ ದಿನ ಹೊಸದಾಗುತ್ತಾ ಇರ್ತದಂತ ಪ್ರಿಯರೇ. ಒಳಗಿನ ಮನುಷ್ಯ, ಅಂತರಂಗದ ಮನುಷ್ಯ, ನಿಜವಾದ ಮನುಷ್ಯ, ಆತ್ಮ ಹೊಸದಾಗುತ್ತಿರ್ತದೆ ಪ್ರಿಯರೇ ದಿನೇ ದಿನೇ. ಹೇಗೆಂದರೆ ಕ್ಷಣ ಮಾತ್ರ ಇರುವ ನಮ್ಮ ಹಗುರವಾದ ಸಂಕಟವು ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟು ಮಾಡಿ ನಮಗೆ ನಿರಂತರವಾದ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ಹೇಗೆಂದರೆ ನಾವು ಲೋಕದವರಾಗಿರುವುದೇ ಆಗದೆ ಪರಲೋಕ ಭಾವದವರಾಗಿರುವಾಗ, ಪ್ರಾಪಂಚಿಕರಾಗಿರದೆ ಪರಲೋಕ ಸಂಸ್ಥಾನದವರಾಗಿ ನಡೆದುಕೊಳ್ಳುತ್ತಿರುವಾಗ ಆ ಕ್ಷಣ ಮಾತ್ರ ನಮಗೆ ಹಗುರವಾದ ಸಂಕಟ ಇರ್ತದೆ ಪ್ರಿಯರೇ. ಭಾರವಾದ ಸಂಕಟ ಅಲ್ಲ, ಕ್ಷಣ ಮಾತ್ರ ಇರ್ತದೆ ಹಗುರವಾದ ಸಂಕಟ. ಅದು ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟು ಮಾಡುತ್ತದೆ ಪ್ರಿಯರೇ. ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ಕ್ಷಣ ಮಾತ್ರ ಇರುವ ಹಗುರವಾದ ಸಂಕಟ ಪ್ರಿಯರೇ, ಭಾರವಾದ ಎಲ್ಲ ಕ್ಷಣ ಇರುವಂಥದ್ದಲ್ಲ. ಹೌದು. ಮತ್ತು ಆ ಹಗುರವಾದ ಸಂಕಟ ಪ್ರಿಯರೇ ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟು ಮಾಡುತ್ತದೆ. ಸ್ವಲ್ಪಕ್ಕೆ ದೊಡ್ಡದ ಪ್ರತಿಫಲ. ಹೌದು, ನಿರಂತರವಾದ ಗೌರವ ನೀಡುತ್ತದೆ, ದೇವರ ಪ್ರಭಾವವನ್ನು ದೊರಕಿಸುತ್ತದೆ. ಹೌದು ಪ್ರಿಯರೇ, ನಾವು ರೋಮಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯ ಭಾಗದಲ್ಲಿ ಕೂಡ ಓದುತ್ತೇವೆ ಪ್ರಿಯರೇ. Romans chapter twelve second word ಇಲ್ಲಿ ಓದುವುದಾದರೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದ ಭಾವದವರಾಗಿರ್ರಿ. ಈಗಾದರೆ ದೇವರ ಚಿತ್ತಾನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಹೌದು ಪ್ರಿಯರೇ, ನಾವು ಪ್ರಾಪಂಚಿಕ ಮನಸ್ಸುಳ್ಳವರಾಗಿ ಆಗಿರದೆ ಇಹಲೋಕ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಸಂಸ್ಥಾನದವರಾಗಿ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ಬೇಕೆಂದು ಹೇಳ್ತಿದ್ದೆ ಪ್ರಿಯರೇ. ಆಗ ಆಗಿರುವಾಗ ಹಾಗಾದರೆ ಆ ದೇವರ ಚಿತ್ತಾನುಸಾರವಾದ್ದು ಯಾವುದು ಉತ್ತಮ, ಯಾವುದು ಉನ್ನತ, ಯಾವುದು ಉತ್ಕೃಷ್ಟ ಎಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ ಪ್ರಿಯರೇ. ಹಾಗೂ ದೇ ದೇವರಿಗೆ ಮೆಚ್ಚುಗೆ ಆದದ್ದು ಯಾವುದು, ದೋಷವಿಲ್ಲದ್ದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುತ್ತೇವೆ. ಹೌದು ಪ್ರಿಯರೇ, ಹೀಗೆ ದೇವರು ನಮ್ಮನ್ನು ಪರಲೋಕ ಸಂಸ್ಥಾನದವರನ್ನಾಗಿ ಮಾಡಿದ್ದಾನೆ ಪ್ರಿಯರೇ. ಹಾಗೂ ಯೆಶಾಯ ಪ್ರವಾದಿ ಗ್ರಂಥ ನಲವತ್ತನೇ ಅಧ್ಯಾಯ ಮೂವತ್ತು ಮೂವತ್ತೊಂದನೇ ವಾಕ್ಯದಲ್ಲಿ ನೋಡುವುದಾದರೆ, Prophet Isaiah chapter forty verse thirty to thirty one ಇಲ್ಲಿ ಓದುವುದಾದರೆ, ಯುವಕರು ಬಳಲಿ ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು. ಯೆಹೋವನನ್ನು ನಿರೀಕ್ಷಿಸುವವರು, ಅಂದರೆ ತಂದೆಯಾದ ದೇವರನ್ನು ಯೇಸುವನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಹೌದು ಪ್ರಿಯರೇ, ನಾವು ಪರಲೋಕ ಸಂಸ್ಥಾನದವರಾಗಿರುವಾಗ ಆ ಪ್ರಾಪಂಚಿಕ ಮನಸ್ಸನ್ನು ಬಿಟ್ಟು ಬಿಟ್ಟಾಗ ನಾವು ಏನಾಗುತ್ತೇವೆ ಪ್ರಿಯರೇ? ನಾವು ಯುವಕರಾಗುತ್ತೇವೆ ದೇವರ ದೃಷ್ಟಿಯಲ್ಲಿ, ದಣಿಯುವುದಿಲ್ಲ, ಬಳಲುವುದಿಲ್ಲ. ಹಾಗೂ ತರುಣ ತರುಣರಂತೆ ನಾವು ಸೊರಗಿ ಮುಗ್ಗರಿಸುವುದಿಲ್ಲ. ಕಾರಣ, ಯೆಹೋವನೇ ನಮ್ಮ ನಿರೀಕ್ಷೆಯಾಗಿರುವಾಗ ಆತನು ನಮಗೆ ಹೊಸ ಬಲವನ್ನು ಕೊಡುತ್ತಾನೆ. ದೇವರು ಯೇಸು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಹಾರುವಂತೆ ಪರಿಶುದ್ಧಾತ್ಮನ ಅಭಿಷೇಕ ಮುದ್ರೆಯನ್ನು ನೀಡುತ್ತಾನೆ. ಹೀಗೆ ನಾವು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುತ್ತೇವೆ. ಹೌದು ಪ್ರಿಯರೇ, ಪರಲೋಕದ ಕಡೆಗೆ ಯೇಸು ಬರುವಾಗ ಅಥವಾ ಆತನ ಸೇವೆ ಮಾಡುವಾಗ ಓಡುತ್ತೇವೆ. ಆತನ ವಿಶ್ವ ಆತ ವಿಶ್ವಾಸ ಎಂಬ ಪಂದ್ಯದಲ್ಲಿ, ಆ ವಿಶ್ವಾಸ ಎಂಬ ಪಂದ್ಯದಲ್ಲಿ ಸ್ಥಿರಚಿತ್ತದಿಂದ ಓಡುವಂತೆ ಅನುಗ್ರಹಿಸುತ್ತಾನೆ. ಹೌದು ಪ್ರಿಯರೇ, ಆ ವಿಶ್ವಾಸ ಕಾಪಾಡಿಕೊಳ್ಳುವಂತೆ ಅನುಗ್ರಹಿಸುತ್ತಾನೆ. ನಾವು ರೆಕ್ಕೆಗಳನ್ನು ಚಾಚಿ ಏರುತ್ತೇವೆ, ಓಡಿ ದಣಿಯುವುದಿಲ್ಲ, ನಡೆದು ಬಳಲುವುದಿಲ್ಲ ಪ್ರಿಯರೇ. ಕಾರಣ, ನಾವು ದೇವರ ನಿರೀಕ್ಷಿಸುತ್ತಿರುವುದರಿಂದ, ಪ್ರಾಪಂಚಿಕ ಮನಸ್ಸನ್ನು ವಿಸರ್ಜಿಸಿದ್ದರಿಂದ, ಪರಲೋಕ ಭಾವದವರಾಗಿದ್ದರಿಂದ, ನೂತನ ಭಾವದವರಾಗಿರುವುದರಿಂದ, ಇಹಲೋಕ ನಡವಳಿಕೆ ಪ್ರಕಾರ ನಾವು ಅನುಸರಿಸದೆ ಜೀವಿಸುತ್ತಿದ್ದರಿಂದ ದೇವರು ನಮಗೆ ಯಾವುದು ಉತ್ತಮ, ಯಾವುದು ಉನ್ನತ, ಯಾವುದು ಉತ್ಕೃಷ್ಟ ಎಂದು ವಿವೇಚಿಸುವಂತೆ, ದೋಷವಿಲ್ಲದ ಯಾವುದು ಎಂದು ವಿವೇಚಿಸುವಂತೆ, ದೇವರಿಗೆ ಮೆಚ್ಚುಗೆಯಾದ ಯಾವುದು ಎಂದು ವಿವೇಚಿಸುವಂತೆ ಜ್ಞಾನ, ಆತ್ಮ, ಜ್ಞಾನ ಹೃದಯ, ಪರಲೋಕದ ಪರಿಶುದ್ಧ ಆತ್ಮ, ಪುನರುತ್ಥಾನದ ಯೇಸುವಿನ ಆತ್ಮ ನೀಡುತ್ತಾನೆ ನೀಡಿದ್ದಾನೆ ಪ್ರಿಯರೇ. ಹೌದು, ಹೀಗೆ ನಾವು ರೋಮಪತ್ರಿಕೆ ಎಂಟನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಕೂಡ ಓದುತ್ತೇವೆ ಪ್ರಿಯರೇ. Romans chapter eight verse eighteenth word ಇಲ್ಲಿ ಓದುವುದಾದರೆ, ಈಗ ದೇವಪುತ್ರರು ಜಗತ್ತು ನರಳುತ್ತಿದ್ದರೂ ಮುಂದೆ ಜಯೋತ್ಸವವಾಗುವುದು. ನಾವು ಇಹಲೋಕದಲ್ಲಿ ನಾವು ಪಾಪವನ್ನು ತ್ಯಜಿಸುತ್ತಿರುವಾಗ, ಶರೀರಿಚ್ಛೆ ಬಿಟ್ಟು ಬಿಟ್ ಬಿಟ್ಟಾಗ ನಾವು ಕೆಲವು ಸಮಯ ನಾವು ನರಳುತ್ತಿದ್ದರೂ, ನಮ್ಮ ದೇಹದಲ್ಲಿ ಹಗುರವಾದ ಸಂಕಟವಿದ್ದರೂ ಕೂಡ ಮುಂದೆ ಮಹಾಪ್ರತಿಫಲ ಉಂಟೆಂದು ವಾಕ್ಯ ನೋಡಿದೆವು ಪ್ರಿಯರೇ. ಈಗ ದೇವಪುತ್ರರು ಜಗತ್ತು ನರಳುತ್ತಿದ್ದರೂ ಜಯೋತ್ಸವವಾಗುವುದು. ರೋಮಪತ್ರಿಕೆ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಪ್ರಿಯರೇ. ಪೀಠಿಕೆ, ಈಗ ದೇವಪುತ್ರರು ಅಂದರೆ ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರು, ನಾವು ಪ್ರಾಪಂಚಿಕ ಮನಸ್ಸು ಬಿಡ ಬಿಡುವಾಗ ಕೆಲವು ಕೆಲವು ನರಳುವಿಕೆ ಉಂಟಾದರೂ ಕೂಡ ನಾವು ಪರಲೋಕ ಸಂಸ್ಥಾನದವರೆಂದು ನಾವು ಖಚಿತವಾದಾಗ, ಅದರಲ್ಲಿ ಬೆಳೆದಾಗ ನಮಗೆ ಜಯೋತ್ಸವ ಆಗುತ್ತದೆ ಪ್ರಿಯರೇ. ಹಾಗೆ ಮುಂದೆ ಈಗ ಹದಿನೆಂಟನೇ ವಾಕ್ಯ, ರೋಮ ಎಂಟನೇ ಅಧ್ಯಾಯ ರೋಮನ್ಸ್ ಹದಿನೆಂಟನೇ ವಾಕ್ಯ, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಾಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇನೆ. ಏನು ಪ್ರಿಯರೇ, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟ ಸಂಕಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇನೆಂದು ಪೌಲನು ಹೇಳುತ್ತಿದ್ದಾನೆ. ನಮಗೋಸ್ಕರ ಮುಂದಿನ ಕಾಲದಲ್ಲಿ ಮಹಾಪದವಿ ಕಾದಿರಿಸಲಾಗಿದೆ ಪ್ರಿಯರೇ. ಆ ಮಹಾಪದವಿಯ ಮುಂದೆ ಈಗಿನ ಕಾಲದ ಕಷ್ಟ ಸಂಕಟಗಳು ಅಲ್ಪವೇ ಸರಿ. ಆ ಕಣ್ಣೀರು, ದುಃಖ, ಗೋಳಾಟ, ಅನಾರೋಗ್ಯ, ಅನ್ನವಿಲ್ಲದಿರುವ, ವಸ್ತ್ರ ಇಲ್ಲದಿರುವುದು, ಖಡ್ಗ ಕಟಾರಿ, ಬೆತ್ತಲೆತನ, ದುರಾತ್ಮಗಳು, ಈಗಿನ ಸಂಗತಿ, ಮುಂದಿನ ಸಂಗತಿ, ಜೀವ ಮರಣ ಯಾವುದು ಕೂಡ ಪ್ರಭು ದೇವರು ನಮಗೋಸ್ಕರ ಮುಂದಿನ ಕಾಲದಲ್ಲಿ ದಯಪಾಲಿಸಲು ಹೋಗುತ್ತಿರುವ, ಪ್ರತ್ಯಕ್ಷವಾಗಿ ದಯಪಾಲಿಸಲು ಹೋಗುತ್ತಿರುವ ಮಹಾ ಪದವಿಯ ಮುಂದೆ, ಮಹಿಮಾ ಶರೀರದ ಮುಂದೆ, ನಿತ್ಯ ಜೀವದ ಮುಂದೆ, ಅಮರತ್ವದ ಮುಂದೆ, ಹೌದು ಪ್ರಿಯರೇ, ಈಗಿನ ಕಷ್ಟಗಳು ಸಂಕಟಗಳು ಸ್ವಲ್ಪ ಅಲ್ಪವೇ ಸರಿ ಎಂದು ವಾಕ್ಯ ಹೇಳುತ್ತಿದೆ ಪ್ರಿಯರೇ. ಹೌದು, ಹೀಗೆ ನಮ್ಮ ಪ್ರಭುದೇವರು ನಮ್ಮನ್ನು ನೂತನವಾಗಿ ರೂಪಾಂತರ ಮಾಡುತ್ತಾನೆ ಪ್ರಿಯರೇ. ಇನ್ನೊಂದು ಪೇತ್ರನ ಒಂದನೇ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಾಕ್ಯ ಪ್ರಿಯರೇ. ಪೇತ್ರನ ಒಂದನೇ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನೋಡುವುದಾದರೆ, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವಚಿತ್ತಾನುಸಾರವಾಗಿ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಹೌದು ಪ್ರಿಯರೇ, ನಾವು ನೂತನವಾಗಿ ರೂಪಾಂತರವಾಗುವಾಗ, ಯೇಸುವಿನ ರೂಪಕ್ಕೆ ನಾವು ಮಾರ್ಪಡುತ್ತಿರುವಾಗ, ನಾವು ಸ್ವಲ್ಪ ಕಾಲ, ಸದ್ಯಕ್ಕೆ ಸ್ವಲ್ಪ ಕಾಲ ದೇವಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿರುತ್ತೇವೆ, ದುಃಖಿಸುವವರಾಗಿರುತ್ತೇವೆ. ಆದರೂ ಆ ಪರಲೋಕ